ವಿಜಯಲಕ್ಷ್ಮಿ ಫೋಟೋ ಸ್ಟುಡಿಯೋ ಹನಗಂಡಿರವರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೆಯೇ ಪಂದ್ಯಾವಳಿಯ ಮುದ್ರಣ ಸೇವೆ ಶ್ರೀ ಸಚಿನ್ ಕಾಂಬ್ಳೆ ಮಾಲೀಕರು ಅಪ್ಪಾಜಿ ಟೂರ್ಸ್ ಮತ್ತು ಟ್ರಾವೆಲ್ಸ್ ಅವರು ನೀಡಿದ್ದಾರೆ. ಆ ಮಾನ್ಯರಿಗೆ ಕೂಡ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಅನೇಕ ಮಾನ್ಯರು ಕೂಡ ಪಂದ್ಯಾವಳಿಗೆ ಧನ ಸಹಾಯನ ಒದಗಿಸಿಕೊಂಡಿದ್ದಾರೆ.
ನಾವಿದ್ದಾಗ ಹಿಂಗ ಹಿಂಗ ಇರ್ತಾರ ಇದ್ರು ನೋಡಪ್ಪ ಆಗ ನಾವ್ ಸಣ್ಣ ಇರ್ತಾಗ ಏನಾಗ್ಯ. ನಾವು ಅಮರ್ನಾಟ ಅಪ್ಪನಾಟ ಇದಿರ್ತೈತೆ.
ದಾಳಿ ಭಾಗದಲ್ಲಿ ಭೀಮಾ ಕೆಸರುಗೊಪ್ಪ ತಂಡದ ಪ್ರಮುಖ ತಾರೆ.
ಗಿಡ ಬಡಿಯಾಗಲ್ಲ, ಕುಂತಿ ಗಿಡ ಬಡಿಯಾಗಣ.
ಎರಡು ಬಲಾಢ್ಯ ತಂಡಗಳು.
ಇಲ್ಲ ಆಗ.
ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಅನುಭವಿ ಆಟಗಾರ ಹನುಮಂತರವರ ದಾಳಿ. ಅರಳಿಮಟ್ಟಿ ತಂಡದ ಪ್ರಮುಖ ದಾಳಿಗಾರ, ಸಾಕಷ್ಟು ಅನುಭವ ಹೊಂದಿದಂತ ಆಟಗಾರ, ಪಂದ್ಯಾವಳಿಯ ಅತಿ ಹಿರಿಯ ಆಟಗಾರರು ಹನುಮಂತರವರ ದಾಳಿಯಲ್ಲಿ.
ಹಚ್ಚು ಗಾಡಿಗೆ ಕಡಿಮೆ ಆಗ್ತೈತೆ ನನಗೆ. ಈಗ ಎಷ್ಟ್ 5 ವರ್ಷ ಅದಾವ ಈಗ, 20 ವರ್ಷ ಮ್ಯಾಲ ಅದ.
1-0.
ತೋರಪ್ಪ ಮತ್ತೆ ಅದ ಹಿಂಗೆ ಚಕ್ಲಿ ಎಲ್ಲ ಭಾಳ ತಗೋದಾಗತ್ತೆ.
ಆಟೋ ತಗೋರಿ ಇವತ್ತು.
ಪ್ರಕಾಶ್
ಪರ್ಮಿಷನ್ ರಾತ್ರಿ ಮಾಡ್ಕೊಂಡ್
ನಾವ್ ಹೋಗಿ ಇವತ್ತು ಲಗುಚ.
ಸುಂದರ ಚಕ್ಲಿ.
Next match, SS Academy Pune versus Gujarat Army, Ahmedabad Army. Please get ready. This is second call for you.
ಏ ಅಣ್ಣ ಬಾರ.
ದಾಳಿ ಭಾಗದಲ್ಲಿ ಅರಳಿಮಟ್ಟಿ ತಂಡದ ಪರವಾಗಿ ಬಸವ.
ಅದೇ ಇನ್ನೇನು ಅಲ್ಲ, ಚಕ್ಲಿ ಹೇಳ್ತೀನಿ.
1-1
ನಿಮ್ಮ ಅಪ್ಪ ಚಕ್ಲಿ ಹೇಳ್ತ ನಾನು.
ಸಮಬಲ.
ಏನು ಮಾಡೋ ಕಿಮ್ಮತ್ತ ಇಲ್ಲಪ್ಪ.
ಸಮಬಲದ ಹೋರಾಟದಲ್ಲಿ ಪಂದ್ಯ ಇದೆ.
ಗಣಪತಿ
ಹೋಗಿ ಹೊರಗಡೆ ಹೋಗಿ ಲೆಫ್ಟ್ ಕಾರ್ನರ್.
ಇದೇ ಆಗೈತಿ ಮತ್ತೆ ನಾಳೆ volleyball ಕಾಲೇಜ್ಲ.
ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸಿವ್ ಭಾಗದಲ್ಲಿ.
ಎಲ್ಲನ ಸಿಕಂದರ್ ಶೇಖ,
ಅದ್ಭುತವಾದ ಟ್ಯಾಕಲ್ ಬರ್ತಾ ಇದೆ ಪೊನ್ನಪ್ಪ ಅವರಿಂದ. ಬಲಿಷ್ಠವಾದಂತಹ ಹಿಡಿತ, ಆಟಗಾರ ಸಪೋರ್ಟ್ ಕೂಡ ಅಷ್ಟೇ ಚೆನ್ನಾಗಿ ಸಿಗ್ತಾ ಇದೆ.
ಸಿಕಂದರ್ ಶೇಖ.
ಹಾಗೇನೆ ಪಂದ್ಯಾವಳಿಗೆ ಬಹಳ ಒಂದು ಉತ್ತಮ ರೀತಿಯಂತ ಸೌಂಡ್ ಸೇವೆಯನ್ನ ನೀಡಿರುವಂತ ಪ್ರಕಾಶ್ ನಾರೋಗಳು ಗ್ರಾಮ ಪಂಚಾಯತ್ ಸದಸ್ಯರು ಹನಗಂಡಿ, ಪರಶುರಾಮ್ ಮಾದರ್ ಯುವದ್ರುಂಡ್ರು ಯರಗಟ್ಟೆ, ಕುಮಾರ್ ಕಾಂಬ್ಳೆ ಗ್ರಾಮ ಪಂಚಾಯತ್ ಸದಸ್ಯರು ಹನಗಂಡಿ. ಈ ಮೂರು ಮಾನ್ಯರಿಗೂ ಕೂಡ ವಿನಾಯಕ ಗೆಳೆಯರ ಬಳಗ ಹನಗಂಡಿ ಇವರ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದೀವಿ. ಪಂದ್ಯಾವಳಿಗೆ ಬಹಳ ಒಂದು ಉತ್ತಮ ರೀತಿಯಂತ ಧ್ವನಿವರ್ಧಕ ಸೇವೆಯನ್ನ ಕಲ್ಪಿಸಿಕೊಟ್ಟಿದ್ದಾರೆ. ಮಾನ್ಯರಿಗೂ ಕೂಡ ತುಂಬಾ ತುಂಬಾ ಧನ್ಯವಾದಗಳು.
ಕೆಳಗ.
3-3 ಸಮಬಲ. ಮತ್ತೊಮ್ಮೆ ಬಸವ. ಎರಡು ಬಲಾಢ್ಯ ತಂಡಗಳು ಮೈದಾನದ ಮಧ್ಯದಲ್ಲಿ.
ಅದಾನ ಅಭಿಷೇಕ್ ಎಲ್ಲಿ ಅಲ್ಲಿ? ಏ ಅಭಿಷೇಕ್, ಹಾ ದಾರ್ಲ ಇಲ್ಲೇ
ಮತ್ತೊಮ್ಮೆ ಭೀಮ್ಸಿ ಕೇಸರಗೊಪ್ಪ ತಂಡದ ಆಟಗಾರ. ಔಟ್ ಆಫ್ ಆನ್ ಪ್ಲೇಯರ್ ಕೂತ್ಕೊಳ್ಳಿ.
ಡಯಾಗ್ರಾಮ್ ಅದಾನ ಅಲ್ಲಿ.
ಲೈನ್ ನಂಬರ್ ಸರಿಯಾಗಿ ನೋಡಿ. ಸ್ವಲ್ಪ ಆಟಗಾರರಿಗೆ ನೀರಿನ ವ್ಯವಸ್ಥೆ ಮಾಡಿ.
ಪ್ರಾಕು
ಕಾರ್ಯಕರ್ತರು
ಕೊಂಡ್ರ ಅಲ್ಲೇ ಬ್ಯಾದ ಕಡಿಮೆ ಆಗನ ಬರಾಕೆ.
ಪರ್ಶೂಟ್ ಬರ್ತಾ ಇದೆ ರೈಟ್ ಕಾರ್ನರ್ ವಿಭಾಗದ ಆಟಗಾರನಿಂದ. 3-3 ಸಮಬಲ.
ಕೆಂಬತ್ತಾನೆ ನೀರ್ ತಗೋ.
ಇಲ್ಲ ಅಲ್ಲ ನಾನು ನೀನೇ
ಚಕ್ಲಿ ಆತು.
ಚಕ್ಲಿ ತಗೊಂಡ ಮ್ಯಾಲ
ಚಕ್ಲಿ ಚಕ್ಲಿ
ಎಲ್ಲಿ ಗಾಡಿ ಒಳಗಿಲ್ಲ ಗಪ್ಪ ಅದು
ಏ ಚಕ್ಲಿ
ಎಲ್ಲಿ.
ಏ ಚಕ್ಲಿ ಮಕ್ಳು ಅಂದ್ರೆ ಬುಟ್ಟಿ ಅಂತ ತಗೋತಾನ ಒಪ್ಪ ಬ್ಯಾಡವಾರ ಚಕ್ಲಿ ಬ್ಯಾಡ ಬುಟ್ಟಿ ಅಂತ ತಗೋತಾನ.
ಹಾ ಹಂಗ
ಡೋಡಾಯ್
ಗಾಳಿ ಪಿಲಿಗೆ
ನಮ್ಮ ಮಧ್ಯ ಸೈಡ್ ರಂಡಿ ಮಗ
ಥರ್ಡ್ ರೈಟ್.
ಇದು ಸಿಕ್ಕ ಇದಕ್ಕಿಂತ ಹೆಚ್ಚು ಬೈತೀವಿ ನಾವು. ಹಿಂದೆ ಕೂತ ನಾವು ಮುಂದೆ ಕೂತಿದ್ದಾನ ಒಳಗಲ್ಲಿ, ನಾವ್ ಇಲ್ಲಿ ಬೈತಿದ್ವು. ಕೇಪಿನ ಬೇದಿ ಹೋತ
ಉಂಗುಳ ಬಿಟ್ಟು ವರ್ಷ ಮಾಡತ್ತಾರ ಏನ್ ನೋಡಿ ಜವಾಬ್ದಾರಿ ಅಂತದ್ ಏನದು?
ಅಟ್ಟು ಕಿಮ್ಮತ್ತಿಲ್ಲ ಅವ ಅದ್ರ. ಅಯ್ಯೋ ಬಡ್ದಾರ ಅವನ ಬನಾಟಿ ಅವನಾಳ ಪಾಪ
ಬೋನಸ್ ಜೊತೆಗೆ ವಾಪಸ್ ಆಗ್ತಾ ಇದ್ದಾರೆ.
ಅವ ಅಂತ ಕಾರ್ಬಾರ.
ಕೊನೆ ಹಂತದಲ್ಲಿ ಒಂದು ಬೋನಸ್ ಜೊತೆಗೆ ವಾಪಸಾತಿಯನ್ನು ಪಡೆದಂತ ಆಟಗಾರ ಡೋಡಾಯ್.
ಹಾ
ಕೇಸರಗೊಪ್ಪ ತಂಡಕ್ಕೆ ಕೂಡ ಮಾಟುವಿಲ್ಲವೇ ಮಾಡಿ ದಾಳಿಯಲ್ಲಿ ಪ್ರಕಾಶ್.
ಏ ನಾವೇನಿಲ್ಲ ಅವ ಶುಕ್ರವಾರದ ವಾರದ ಲೋನ್ ಇರ್ತಾವ. ಅವ ಬರ್ಲಿಕ್ಕಂದ್ರೆ ಹೇಳೋದಿರ್ತೈತೆ. ಅವ ಹೇಳ್ತ ಕೇಳಿಲ್ಲ. ಪ್ರತಿ ಸಲ ಹೋಗೋದ್ನ್ಯಾಗ ಕೇಳ್ತಾನ ಬಗ್ಲಾಕಿ ಹೋಗೋದ್ನ್ಯಾಗ. ಈಗ ಫೋನ್ ಹಚ್ಚಿ ಕೇಳತ್ತಾನ. ನಾನು ಬಂದ ಬಂದ ಮಾಡಿಲ್ಲ. ವಾಟಿಗೆ ಹೇಳ್ತಿರ್ತೀರ ಮುಂದೆ ಕೇಳಾಕತ್ತಾನ. ಕೇಳೋಣ ಬಾ ಹೊಂಟಿದ್ವು ಹೋಗೋಣ ಬಾ.
4-4 ಸಮಬಲ.
ವರ್ಷ ಎರಡು ಸಣ್ಣ ಇದ್ದಂಗ ಹೊಂಟಾರ ಅವ್ರ.
10 ವರ್ಷ 12 13 ವರ್ಷ ಆತ.
ವರ್ಷ
ಸದಾ ಬಿಡ್ತೈತೆ ನಮ್ಮ ದೀಪಾವಳಿ ಮ್ಯಾನ್ ಬಿಡಾರ. ಸುಮ್ಮ ಮನ್ಯಾಗ ಹೆಂಗೂ.
ಇಲ್ಲ ಹೋಗಪ್ಪ, ಅದನ್ ಬಿಡು, ಏನು ಮಾಡಾಕ್ ಬಿಡು. ಏನ್
ದಿನ ಸಂಜೆ ದಿನ ಕಿರಿಕಿರಿ.
ಬರ್ಬೇಕಂತ ವಿನಂತಿಸ್ತಾ ಇದ್ದೀವಿ.
20 ರೂಪಾಯಿ ತಗೋರು.
ಮತ್ತೊಂದು ಅದ್ಭುತವಾದ ದಾಳಿ ಆಗುವ ಸಾಧ್ಯತೆಯಲ್ಲಿ ಕಾದ್ ನೋಡ್ಬೇಕು, ಇನ್ನು ಪ್ರಯತ್ನ ಮಾಡ್ತಾ ಇದ್ದಾರೆ. ರೈಟ್.
ಹೊಳೆ ಬರಂಗಿಲ್ಲ ಅವ್ರ.
ಎಸ್, ಪಂದ್ಯ ಆರಂಭ. ವಿರಾಮದ ನಂತರ ಪಂದ್ಯ ಆರಂಭದೊಂದಿಗೆ ಮತ್ತೊಮ್ಮೆ ಹನುಮಂತರವರ ದಾಳಿ.
ಬಡ ಬಿಡ್ತದ ಬಾ.
ಯಾಚತನ.
ತಂಡದ ಅನುಭವಿ ಆಟಗಾರ.
ದೊಡ್ಡ ಮಾಡ್ಬೋದು, ದೊಡ್ಡ ಹಿರಿಯದಾನು.
ಬೋನಸ್ ಜೊತೆಗೆ ಒಂದು ಅಂಕದ ಸಂಪಾದನೆ ಆಗ್ತಾ ಇದೆ. ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಹಾಕಿ ವಿತರಿಸಿರುವಂತಹ ಎಲ್ಲಾ ಕೊಡುಗೈ ದಾನಿಗಳಿಗೆ ಕೂಡ ನೇರವಾಗಿ ಆಹ್ವಾನ ಇದೆ. ಆತ್ಮೀಯರೇ, ದಯವಿಟ್ಟು ತಾವು ಎಲ್ಲಿದ್ರು ಕೂಡ ವೇದಿಕೆ ಮುಂಭಾಗದ ಕಡೆ ಬಂದು ಆಸೀನರಾಗಿ. ಮತ್ತೊಂದು ಅದ್ಭುತವಾದಂತಹ ಟ್ಯಾಕಲ್ ಬರ್ತಾ ಇದೆ. 8-4, 4 ಜನ ಆಟಗಾರರ ನಡುವೆ ಮತ್ತೊಮ್ಮೆ ಹನುಮಂತ್.
ಸಿಕಂದರ್ ಶೇಖ.
ಲೈನ್ ನಂಬರ್ ನೋಡಿ, ಹೋಗಪ್ಪ ಹೊರಗಡೆ ಹೋಗು, ಕುತ್ಕೊಳ್ಳಿ, ಕೆಳಗಡೆ ಕುತ್ಕೊಳ್ಳಿ. ಪ್ರಕಾಶ್ ಅವ್ರು ಕುತ್ಕೋಬೇಕು. 9-4. ವೇಗದ ದಾಳಿಗಾರ, ಯುವ ಆಟಗಾರ ದಾಳಿ ಭಾಗದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇನ್ಸ್ಟಾಗ್ರಾಮ್ ಡಿಲೀಟ್ ಮಾಡಿ, ಅನ್ಇನ್ಸ್ಟಾಲ್ ಮಾಡಿ.
ಎಂತ ಬಲಿಷ್ಠವಾದಂತ ಬ್ಯಾಕ್ ಹೋಲ್ಡ್ ಆಗ್ತಾ ಇದೆ ಇಲ್ಲಿ. ಅದ್ಭುತವಾದಂತ ಸೂಪರ್ ಟ್ಯಾಕಲ್. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ ಆದ್ಮೇಲೆ. ಪಂದ್ಯದ ಚಿತ್ರಣವೇ ಬದಲಾವಣೆ ಆಗುವ ಟ್ಯಾಕಲ್ ಆಗ್ಬಹುದು.
ಕಾರ್ತಿಕ್
ಭೀಮ್ಸಿ ಕೆಳಗೆ ಕೂತ್ಕೊಳ್ಳಿ.
ಪಾಂಡೆ.
9-6. ಮತ್ತೊಮ್ಮೆ ಪ್ರಕಾಶ್.
ಅಣ್ಣ, ಕಬಡ್ಡಿ ಬಂದ್ಬಿಟ್ಟು ಇವತ್ತೊಂದು ದಿವಸ ನೋಡಿ.
ವೇಗದ ದಾಳಿಗಾರ ಕಾದು ನಡುವ ನಿರೀಕ್ಷೆಯಲ್ಲಿ ಅಂಕ ಕದಿಲಿಕ್ಕೆ ಸತತ ಪ್ರಯತ್ನ ನಡೀತಾ ಇದೆ.
ಹತ್ತಿ ಹತ್ತಿ.
ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡೋದ್ರಲ್ಲಿ ಯಶಸ್ಸು ಆದ್ರು.
ಆದ್ರೂ ಕೂಡ ಎಲ್ಲ ಆಟಗಾರರು ಮುಗಿ ಬೀಳ್ತಾ ಇದ್ದಾರೆ, ಹೊಂದಾಣಿಕೆ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ. ಲಾಸ್ಟ್ 5 ಮಿನಿಟ್ಸ್, ಕೊನೆಯ 5 ನಿಮಿಷ.
ಡ್ಯೂಟಿ ತನ 9 ಆದಿನ ನಾನು.
10-6 ಸೂಪರ್ ಟ್ಯಾಕಲ್.
चला पुणे संघ, आपल्याला तीसरा पुकार है, चला मैदानात. गुजरात आर्मी टीम, ये आपका आखिरी पुकार है, चलिए आप जल्द से जल्द मैदान पे आइए.
ಹಾ, ಅವು ಆರಾಮ ಮರ.
अहमदाबाद गुजरात आर्मी टीम
ನಿನ್ನೆ.
चले.
ಹಾ ಹಾ, ಬರ್ರಿ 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 ಬರ್ರಿ. ಹಾ, ಮಾನ್ಯ ಒಂದಿಟ ಹಂಗ ದವಾಖಾನಿಗೆ ಹೋಗಿ ಹೋಗಿ ತೋರ್ಸ್ಕೊಂಬಂದಿರಿ. ಏನಿಲ್ರಿ ಅವು.
ಆರಾಮಾಯ್ತ ಮನೆ ಅದಕ್ಕ.
ಆರಾಮಾಗಿ
ದಯವಿಟ್ಟು ನಾವು ಪಂಚಾಯತಿ ಸಿಬ್ಬಂದಿಯವರಲ್ಲಿ ಸಾಕಷ್ಟು ಬಾರಿ ನಿಮ್ಗೆ ಆಹ್ವಾನ ನೀಡ್ತಾ ಇದ್ದೀವಿ. ದಯವಿಟ್ಟು ಆತ್ಮೀಯರೇ, ಈ ಒಂದು ಆಯೋಜಕರ ಕರೆಗೆ ಹೋಗೊಟ್ಟು ಬೇಗನೆ ಆಗಮಿಸಿ ನಿಮ್ಮ ಪ್ರೀತಿಯ ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಗ್ರಾಮ ಪಂಚಾಯತ್ ಸಿಬ್ಬಂದಿಯವರಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ, ದಯವಿಟ್ಟು ಬೇಗನೆ ಬನ್ನಿ. ಸೂಪರ್ ಟ್ಯಾಕಲ್
ಜಾಸ್ತಿ ಬರಲಿಲ್ಲ ನೋಡ.
ಮಿಸ್ಟೇಕ್ ಆಗ್ತಾ ಇದೆ ಈ ಬಾರಿ.
ವಯಸ್ಸು ಎಷ್ಟಿರ್ಬೇಕ ಅವಂಗ?
12-6. ಮತ್ತೊಂದು ಬಲಿಷ್ಠ ಬಂದು ಟ್ಯಾಕಲ್ ಆಗ್ತಾ ಇದೆ, ಹೊಂದಾಣಿಕೆ ಹಿಡಿತ.
चला पुणे संघ मैदानात चला, आपल्याला तिसरा पुकार दिला आहे पुणे संघ. अहमदाबाद गुजरात, गुजरात टीम चले, आपको ये आखिरी पुकार है. गुजरात टीम मिस्टर हनुमान चले, आप जल्द से जल्द मैदान पे आइए. Gujarat team manager.
ಬಾಳಿ ಬಂದೇ ಇಲ್ಲಲ್ಲ ಮಧ್ಯಗಳು ಯಾರು ಏನೋ.
The last 3 minutes go. 15-6. On the line no bonus ಅಂತ ತೀರ್ಪುಗಾರರ ಸೂಚನೆ ಆಗ್ತಾ ಇದೆ. 9 ಅಂಕಗಳ ಹಿನ್ನಡೆಯಲ್ಲಿ ಕೆಸರುಗೊಪ್ಪ ತಂಡ.
ಎರಡು ಟೀಮ್ ಅದ ಯಾರಲ್ಲ. ಎಟ್ಟಕ?
ಮಿಸ್ಟೇಕ್ ಆಗ್ತಾ ಇದೆ ಡಿಫೆನ್ಸಿವ್ ಭಾಗದಲ್ಲಿ.
ಊಟ ಮಾಡಿರ್ತ.
Do or die. ಕೊನೆಯ 2 ನಿಮಿಷ. 15-7.
ಆಡೆ ದಾಳಿ ಇದೆ. ದಾಳಿ ಭಾಗದಲ್ಲಿ ಬಸವ ಕಾದ್ ನೋಡ್ಬೇಕಿಲ್ಲಿ. ಅಂಕ ಪಡಿಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಆಡೆ ದಾಳಿ ಇದೆ, ಅದ್ಭುತವಾದ ದಾಳಿ ಆಗ್ತಾ ಇದೆ. ಮತ್ತೆರಡು ಅಂಕಗಳ ಸಂಪಾದನೆ. ಒಂದು ಒಳ್ಳೆಯ ಪ್ರಯತ್ನದಲ್ಲಿ ಯಶಸ್ಸು ಕಾಣ್ತಾ ಇದ್ದಾರೆ. ಪಂದ್ಯ ಅಂತಿಮ ಘಟ್ಟಕ್ಕೆ ಸಾಗ್ತಾ ಇದ್ದಾರೆ. 17-7ರೊಂದಿಗೆ ಪಂದ್ಯ. 10 ಅಂಕದ ಬೃಹತ್ ಅಂತರದಲ್ಲಿ ಬಸವೇಶ್ವರ ಅರಳಿಮಟ್ಟಿ ತಂಡ. ಸತತವಾಗಿ ಪ್ರಕಾಶ್ ಅವರು ಆಶ್ರಯ ಆಗ್ತಾ ಇದ್ದಾರೆ ತಮ್ಮ ತಂಡಕ್ಕೆ.
ಕರ್ನಾಟಕದವಲ್ಲ ಎರಡು ಇದಕ್ಕೆ ಹೆಸರು ಇದೆಲ್ಲಿ ಅರಳಿಮಟ್ಟಿ ಅಂದ್ರೆ ಅರಳಿಮಟ್ಟಿ ಅರಳಿಕಟ್ಟಿ.
17-8.
ಪಾಯಿಂಟ್ ಕೊಡ್ತಾನೆ ಕ್ರಾಸ ಮಾಡಿದ್ರು.
ಇದೀಗ ತಾನೇ ಮಹಿಳಾ ವಿಭಾಗದ ನಿನ್ನೆ ದಿನ ಪ್ರಥಮ ಬಹುಮಾನದ ಪ್ರಾಯೋಜಕರಾಗಿರುವಂತಹ 25,001 ರೂಪಾಯಿ ನೀಡಿರುವಂತಹ ಶ್ರೀಯುತ ಸಚಿನ್ ನಮ್ಮ ಮುರುಗುಂಡಿರವರು ಕೂಡ ಪಂದ್ಯ.